ನಮಸ್ಕಾರ ರೀ, ಹೆಂಗದಿರಿ ಎಲ್ಲರೂ? Tanvi's kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ಚುರುಮರಿ ಒಂದು ಕಪ್ ರವಾ ಹಾಗೆ ಸ್ವಲ್ಪ ಮೊಸರನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಬ್ರೇಕ್ಫಾಸ್ಟ್ ಮಾಡೋದು ಅಂತ ತೋರಿಸ್ಕೊಡಾಕತ್ತೇನ್ರಿ. ಈ ರೆಸಿಪಿನ ಇನ್ಸ್ಟಂಟಾಗಿ ನಾವು ಮಾಡ್ಕೋಬಹುದ್ರಿ. ಮಕ್ಕಳ ಲಂಚ್ ಬಾಕ್ಸಿಗಂತೂ ಹೇಳಿ ಮಾಡಿಸಿದಂಥ ರೆಸಿಪಿ ರೀ ಇದು. ಮತ್ತು ಮಕ್ಕಳಿಗೂ ಭಾಳ ಇಷ್ಟ ಆಗ್ತತಿ. ಈ ರೆಸಿಪಿನ ಮಾಡೋಕೆ ನಾನು ಯಾವುದೇ ರೀತಿಯಾದಂಥ ಅಕ್ಕಿ ಆಗಲಿ, ಬೇಳೆ ಆಗಲಿ ಮತ್ತು ಯಾವುದೇ ಥರದ ಹಿಟ್ಟನ್ನಾಗಲಿ ಯೂಸ್ ಮಾಡಿಲ್ರಿ. ಕೇವಲ ಚುರುಮರಿ ಮತ್ತು ಒಂದು ಕಪ್ ರವಾ, ಸ್ವಲ್ಪ ಮೊಸರನ್ನ ಯೂಸ್ ಮಾಡಿ ಈ ಒಂದು ಸೆಟ್ ದೋಸೆನ ನಾವು ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಬರೀ ಹಂಗಿದ್ರೆ ಈ ಒಂದು ಸೆಟ್ ದೋಸೆನ, ಸೂಪರ್ ಆಗಿರೋ ದೋಸೆನ ಯಾವ ರೀತಿ ಮಾಡೋದು ಅಂಥೇಳಿ ಒಂದು ಸಲ ಹೋಗಿ ವಿಡಿಯೋನ ನೋಡ್ಕೊಂಡು ಬರೋಣಂತ. ಈ ರೆಸಿಪಿನ ಮಾಡಾಕ ನಾನಿಲ್ಲೇ ಗಟ್ಟಿ ಚುರುಮರಿ ಅಂತಾರೆ ನೋಡ್ರಿ, ಅವನ್ನ ಯೂಸ್ ಮಾಡಾಕತ್ತೇನಿ ನೋಡ್ರಿ. ಈ ರೀತಿ ಇರ್ತಾವು. ಈ ಚುರುಮರಿನ ಮೂರು ಕಪ್ ಆಗುವಷ್ಟು ಚುರುಮರಿನ ಒಂದು ಮಿಕ್ಸಿ ಜಾರ್ ಒಳಗೆ ಮಿಕ್ಸಿ ಮಾಡ್ಕೋಬೇಕ್ರಿ ನೋಡ್ರಿ. ಅದೇ ಕಪ್ನಾಗ ಮೂರು ಕಪ್ ಆಗುವಷ್ಟು ಚುರುಮರಿನ ಸೇರಿಸ್ಕೊಳಕತ್ತೇನಿ. ಇವಾಗ ಅದೇ ಕಪ್ನಾಗ ಒಂದು ಕಪ್ ಆಗುವಷ್ಟು ಸಣ್ಣ ರವೆ, ಚಿರೋಟಿ ರವೆ ಅಂತಾರಲ್ಲ ಆ ರವೆನ, ಮತ್ತು ಅದೇ ಕಪ್ನಾಗ ಒಂದು ಅರ್ಧಕ್ಕಿಂತ ಒಂದು ಸ್ವಲ್ಪ ಕಡಿಮೆ ರೀ ಅಷ್ಟು ಮೊಸರು ಮತ್ತು ಒಂದು ಅರ್ಧ ಕಪ್ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಡ ಬರ್ರಿ ನೋಡ್ರಿ. ಈ ರೀತಿ ಈ ರೀತಿ ಪೂರ್ತಿ ಸಣ್ಣ ಆಗಲಿಲ್ಲ ಅಂದ್ರೆ ದೋಸೆ ಹಿಟ್ಟು ಇರ್ತೈತಲ್ಲ ಆ ಕನ್ಸಿಸ್ಟೆಂಟಿ ಒಳಗೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕಿ ಮಿಕ್ಸಿ ಮಾಡ್ಕೊಂಡು ಬರ್ರಿ ನೋಡ್ರಿ. ಈ ರೀತಿ ಹಿಟ್ಟಾಗಬೇಕು, ಭಾಳ ಸ್ಮೂತಾಗಿ ರುಬ್ಕೋರಿ ನೋಡ್ರಿ. ಈ ರೀತಿ ಅಂದ್ರೆ ಭಾಳ ಗಟ್ಟಿನೂ ಆಗಬಾರ್ದು, ಅಗದಿ ತಿಳುನೂ ಆಗಬಾರ್ದ್ರಿ, ಒಂದು ಲೆವೆಲ್ಲಿಗೆ ಇರಬೇಕು ಹಿಟ್ಟು. ಭಾಳ ತೆಳುವಾದ್ರೆ ಹಂಚಿನ ಮೇಲೆ ನಿಲ್ಲೋದಿಲ್ರಿ ಹಿಟ್ಟು, ಆ ಕಡೆ ಈ ಕಡೆ ಎಲ್ಲ ಸ್ಪ್ರೆಡ್ ಆಗಿಬಿಡ್ತೈತಿ. ಅದಕ್ಕೆ ಇವಾಗ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಂಗೆ ಒಂದು ಸ್ವಲ್ಪ ಅಡುಗೆ ಸೋಡಾನ ಸೇರಿಸಿ ಒಂದು ಸಲ ನೀಟಂಗೆ ಮಿಕ್ಸ್ ಮಾಡ್ಕೊರಿ ಎಲ್ಲನೂ ನೋಡ್ರಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ನೆನೆಯಾಕಿಡ್ಬೇಕ್ರಿ ಹಿಟ್ಟನ್ನ. ನೋಡ್ರಿ, ನಾನು ಹತ್ತು ನಿಮಿಷ ಬಿಟ್ಟ ನೋಡಾಕತ್ತೇನಿ, ಆ ಹಿಟ್ಟ ಪೂರ್ತಿಯಾಗಿ ನೆಂದೈತಿ. ಇವಾಗ ಇನ್ನೊಂದು ಇನ್ನೊಂದು ಸಲ ಅದನ್ನು ನೀಟಂಗೆ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಮೀಡಿಯಮ್ ಸೈಜ್ದು ಎರಡು ಉಳ್ಳಾಗಡ್ಡಿನ ನಾನು ಪೂರ್ತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಹಂಗೆ ಒಂದು ಹಸಿಮೆಣ್ಸಿನ್ಕಾಯಿ ಪೂರ್ತಿ ಸಣ್ಣಗೆ ಕಟ್ ಮಾಡಿದೇನೆ ರೀ. ನಿಮ್ಗೆ ಹೆಚ್ಚು ಬೇಕಾದ್ರೆ ನೀವು ಹೆಚ್ಚನ್ನ ಯೂಸ್ ಮಾಡ್ಕೋಬೋದು. ಮತ್ತು ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಏನಾದರೂ ಮಸಾಲೆ ಐಟಮ್ಸ್ ಬೇಕು ಅಂದ್ರೂ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು ರೀ. ನೋಡಿರಿ, ಈ ರೀತಿಯಾಗಿ ಎಲ್ಲನೂ ಒಂದು ಸಲ ನೀಟಂಗೆ ಚೆನ್ನಾಗೆ ಮಿಕ್ಸ್ ಮಾಡಿ ಇಟ್ಕೋರಿ. ನೋಡ್ರಿ, ಎಲ್ಲನೂ ಈ ರೀತಿ ನೀಟಂಗೆ ಇನ್ನೊಂದು ಸಲ ಮಿಕ್ಸ್ ಮಾಡಿ ಇಟ್ಕೊಂಡ ಇವಾಗ ಒಂದು ಟೀ ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಳಕತ್ತೇನೆ ರೀ. ಜೀರಿಗೆನ ಸೇರಿಸ್ಕೊಂಡು ಎಲ್ಲನೂ ಒಂದು ಸಲ ನೀಟಂಗೆ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊರಿ.
ಈ ರೀತಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ದೋಸೆನ ಮಾಡ್ಕೋಬೇಕ್ರಿ. ಈಗ ದೋಸೆ ತವಾನ ಕಾಯೋದಕ್ಕಿಟ್ಟು ಒಂದು ಸ್ವಲ್ಪ ನೀರನ್ನ ಚಿಮುಕಿಸಿ ಒಂದು ಕಾಟನ್ ಬಟ್ಟೆಲೆ ಈ ರೀತಿ ಒರೆಸ್ಕೊಂಡು ಸಣ್ಣ ಸಣ್ಣದಾಗಿ ದೋಸೆನ ಹಾಕೋಬೇಕ್ರಿ. ಇವನ್ನ ಅಗದಿ ದೊಡ್ಡ ದೋಸೆನ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಇನ್ನೊಂದ್ರಿ, ದೋಸೆನ ಹಾಕೊಳ್ಳುವಾಗ ಗ್ಯಾಸ್ನ ಪೂರ್ತಿ ಲೋ ಫ್ಲೇಮ್ನಲ್ಲಿಟ್ಟು ದೋಸೆನ ಹಾಕೋಬೇಕ್ರಿ. ಮತ್ತು ದೋಸೆನ ಬೇಯಿಸ್ಕೊಳ್ಳೋವಾಗೂ ಅಷ್ಟೆ ಗ್ಯಾಸ್ನ ಪೂರ್ತಿ ಹೈ ಫ್ಲೇಮ್ ಮಾಡಿ ಜಲ್ದಿ ಜಲ್ದಿ ಬೇಯಿಸ್ಕೊಳಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಸೀದ್ ಹೋಗೋ ಚಾನ್ಸಸ್ ಇರ್ತೈತಿ. ಇವನ್ನ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಪೂರ್ತಿ ಲೋ ಫ್ಲೇಮ್ನಲ್ಲಿಟ್ಟೆ ಬೇಯಿಸ್ಕೋಬೇಕ್ರಿ. ಚುರ್ಮರಿ ಹಾಕಿರೋದ್ರಿಂದ ಜಲ್ದಿ ಇದು ಸೀದ್ ಹೋಗ್ತೈತಿ. ಅದಕ್ಕಾಗಿ ನೋಡ್ರಿ, ನಾನು ಪೂರ್ತಿ ಲೋ ಫ್ಲೇಮ್ನಲ್ಲಿಟ್ಟು ಈ ರೀತಿ ಬೇಯಿಸ್ಕೊಳಕತ್ತೇನಿ. ಒಂದು ಎರಡು ನಿಮಿಷ ಆಗಿಂದ ಪೂರ್ತಿ ಸುತ್ತ ಕಡೆ ಅಂಟಿರೋದನ್ನ ಬಿಡಿಸ್ಕೊಂಡು ಆಮೇಲೆ ಸಾವಕಾಶ ಒಂದು ಸ್ಪೂನ್ ತೊಗೊಂಡು ಈ ರೀತಿ ದೋಸೆನ ಮಾಡ್ಕೋಬೋದ್ರಿ. ನೋಡ್ರಿ, ಎಷ್ಟು ಸಾಫ್ಟಾಗಿ ನೋಡಾಕು ಅಷ್ಟು ಚಂದ ಕಾಣ್ಸತ್ತಾವು ಮತ್ತು ತಿನ್ನಾಕು ಭಾಳ ಟೇಸ್ಟ್ ಆಗಿರ್ತಾವ್ರಿ. ಇವಾಗ ಇನ್ನೊಂದು ದೋಸೆನ ಮಾಡಿ ತೋರ್ಸಾಕತ್ತೇನ್ರಿ. ಇದೇ ರೀತಿ ಒಂದು ಸ್ಪೂನ್ ಹಿಟ್ಲೆ ನೀವು ದೋಸೆ ಮಾಡ್ಕೊಂಡ್ರೆ ದೋಸೆ ಪೂರ್ತಿ ಪರ್ಫೆಕ್ಟಾಗಿ ನೀಟಾಗಿ ಚಲೋ ತಂಗೆ ಬರ್ತಾವ್ರಿ. ನೋಡ್ರಿ ಎಷ್ಟು ಚಂದ ಬರ್ತಾವ ಅಂಥೇಳಿ. ಖಂಡಿತ ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ. ಟ್ರೈ ಮಾಡಿ ಹೆಂಗೆ ಬಂದು ದೋಸೆ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ದೋಸೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಈ ದೋಸೆ ರೆಸಿಪಿನ ಖಂಡಿತ ಮನ್ಯಾಗ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಭಾಳ ನೀಟಾಗಿ ಭಾಳ ಟೇಸ್ಟಿಯಾಗಿ ಬರ್ತಾವ್ರಿ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಭಾಳ ಇಷ್ಟಪಟ್ಟು ತಿಂತಾರ. ಖಂಡಿತ ಮನ್ಯಾಗ ಒಂದ್ಸಲ ಟ್ರೈ ಮಾಡಿರಿ ಮತ್ತು ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಬಂದು ದೋಸೆ ಅಂಥೇಳಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ಎಲ್ಲರೂ ವಿಡಿಯೋನ ನೋಡ್ಕೊತ ಇರ್ರಿ. ಬಾಯ್ ರೀ.